ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ I high vision ನ ಮೇಘ್ನ ಮಾಡುವಂತಹ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿದಿನ ನಮ್ಮ ದೇಶದಲ್ಲಿ ಅಹಿತಕರ ಘಟನೆಗಳು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಅದ್ರಲ್ಲೂ ಎಸ್ಪೆಷಲಿ ಎಲೆಕ್ಷನ್ ಟೈಮ್ ಬಂತು, ಯಾವುದೋ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ನಮ್ಮ ದೇಶದಲ್ಲಿ ನಡೀತಾ ಇದೆ ಅಂದ್ರೆ ಅಂತಹ ಹಿಂದೆ ಮುಂದೆ ದಿನಗಳಲ್ಲಿ ಅತಿ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಅಹಿತಕರ ಘಟನೆಗಳು ನಡೀತಾ ಇದೆ. ಪ್ರಸ್ತುತ ದಿನಗಳಲ್ಲಂದ್ರೂ ಜನ ಹೊರಗಡೆ ಓಡಾಡ್ಬೇಕು ಅಂದ್ರೂ ಹೆದರ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ನಾವು ಹೊರಗಡೆ ಹೋದವರು ಜೀವಂತವಾಗಿ ವಾಪಸ್ ಮನೆಗೆ ಬರ್ತೀವಿ ಅಂತ ನಂಬ್ಕೊಳ್ದೆ ನಾವು ಬದುಕುವಂತಹ ಪರಿಸ್ಥಿತಿಯಲ್ಲಿ ಬದುಕಬೇಕಾಗಿದೆ. ಆ ಹೊರಗಡೆ ಒಬ್ರು ಹೆಣ್ಮಗಳು ಹೋಗ್ತಾಳೆ ಅಂದ್ರೆ ಅವರು ಸೇಫ್ ಆಗಿ ಮನೆಗ್ ಬರ್ತಾರೆ ಅನ್ನುವಂತಹ ನಂಬಿಕೆ ಇಲ್ಲ. ಯಾವ್ದೋ ಒಬ್ಬ ಫ್ಯಾಮಿಲಿ ಹುಡುಗರು ಮಕ್ಳು ಯಾರ ಮಕ್ಳು ಮರಿ ಹೊರಗೋದ್ರು ಸೇಫ್ ಆಗಿ ಮನೆಗ್ ಬರ್ತಾರೆ ಅನ್ನುವಂತಹ ಹೋಪ್ಗಳಿಲ್ಲ. ಆ ಇದೇನ್ ಹೇಳೋದು ಹೇಳಿ? ನಿನ್ನೆ ತಾನೇ ಅಂದ್ರೆ ನವೆಂಬರ್ ಹತ್ತನೇ ತಾರೀಕು ಏನ್ ಸಂಜೆ ಐವತ್ ಸಂಜೆ ಆರು ಐವತ್ತೈದು ಆರು ಐವತ್ತೈದರಷ್ಟೊತ್ತಿಗೆ ನಮ್ಮ ದೆಹಲಿಯ ಕೆಂಪುಕೋಟೆ ಬಳಿ ಇರುವಂತಹ ಮೆಟ್ರೋ ಸ್ಟೇಷನ್ ಅಲ್ಲಿ ಆ ಏನು ಕಾರ್ ಸ್ಫೋಟಗೊಂಡಿತ್ತು. ಅಂದ್ರೆ ಕಾರ್ ಸ್ಫೋಟಗೊಂಡಿದೆ. ಸೊ ಇದೆಲ್ಲೋ ನೋಡಿದಾಗ ಸ್ಟಾರ್ಟಿಂಗ್ ಅನ್ಕೊಂಡ್ರೆ ಕಾರ್ದೇನೋ ಪ್ರಾಬ್ಲಮ್ ಆಗಿದೆ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಯ್ತು ಅದು ಉಗ್ರ ಏನು ಉಗ್ರಗಾಮಿಗಳ ಒಂದು ಕೃತ್ಯದಿಂದ ಈ ಒಂದು ಸ್ಫೋಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಬಲಿಯಾಗ್ತಿರೋದು ಸಾಮಾನ್ಯ ಜನಗಳು, ಯಾರೂ ಬೇರೆ ಬೇರೆ ಅವರ ಮಕ್ಕಳಾಗ್ಲಿ ಅಂಥವ್ರಲ್ಲ. ಈ ತರ ಸಡ್ ಸಡನ್ ಆಗಿ ಆಗ್ತಾ ಇರೋದನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ತಮ್ಮ ಅಧಿಕಾರಕ್ಕೋಸ್ಕರ ಬೇರೆ ರೀತಿಯ ಮಸಲತ್ತುಗಳನ್ನ ಮಾಡಿ ಜನರನ್ನ ಬಲಿಪಶು ಮಾಡ್ತಾ ಇದ್ದಾರ ಅನ್ನುವಂತಹ ಸಂದೇಹಗಳು ಸೃಷ್ಟಿ ಆಗ್ತಾ ಹೋಗ್ತಾ ಇದೆ. ಯಾವಾಗ್ಲೂ ಅಷ್ಟೇ, ಪ್ರತಿ ಸಲನೂ ಯಾವ್ದೋ ಒಂದು ಚುನಾವಣೆ ಸಂದರ್ಭದಲ್ಲಿ ಯಥೇಚ್ಛವಾಗಿ ಇಂತಹ ಘಟನೆಗಳು ನಡೀತಾ ಹೋಗ್ತಾ ಇದಾವೆ. ಇದನ್ನ ಮೇಲ್ನೋಟಕ್ಕೆ ನೋಡಿದ್ರು ನಾವು ನೋಡ್ಬೋದು. ಅವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಅಟ್ಯಾಕ್ ಆಯ್ತು, ಅದು ಕೂಡ ಹಿಂದೆ ಮುಂದೆ ಚುನಾವಣಾ ಸಂದರ್ಭದಲ್ಲಿ. ಈಗ ಏನು ಏಪ್ರಿಲ್ ಟೈಮಲ್ಲಿ ಪಹಲ್ಗಾಮ್ ಅಟ್ಯಾಕ್ ಆಯ್ತು, ಅದು ಕೂಡ ಚುನಾವಣಾ ಸಂದರ್ಭದಲ್ಲಿ. ಸೊ ನಿನ್ನೆ ಆಗಿರುವಂತದ್ದು ಬಿಹಾರ ಚುನಾವಣಾ ಸಂದರ್ಭದಲ್ಲಿ. ಸೊ ಇಲ್ಲಿ ಇಂತಹ ಘಟನೆಗಳು ನಡೆದು ನಡೆದು ಜನರ ಮನಸ್ಥಿತಿಯನ್ನ ದಿಕ್ಕು ತಪ್ಪಿಸುವಂತಹ ಕೆಲಸ ಮಾಡ್ತಾ ಮಾಡ್ತಾ ಜನಸಾಮಾನ್ಯರನ್ನ ಬಲಿಪಶು ಪಡಿತಾ ಇದ್ದಾರೆ ಅಂತ ನನಗ ಅನಿಸ್ತಾ ಇದೆ. ಅದು ಯಾರ್ಯಾರಿಗೆ ಹೆಂಗ್ ಅನ್ಸುತ್ತೋ ಅದನ್ನ ನನಗಂತೂ ಗೊತ್ತಿಲ್ಲ, ಬಟ್ ನನಗೆ ಮೇಲ್ನೋಟಕ್ಕೆ ಅನಿಸ್ತಾ ಇರೋದು ಒಳಗೆ ಮಸಲತ್ತುಗಳು, ಸಂಚುಗಳಿಗೆ, ಆ ಅಧಿಕಾರದ ಚುಕ್ಕಾಣಿಗೆ ಜನರನ್ನ ಬಲಿಪಶು ಮಾಡ್ತಾ ಹೋಗ್ತಾ ಇದ್ದಾರೆ. ಒಂದು ಈ ರೀತಿಯ ಜನರನ್ನ ಬಲಿಪಶು ಮಾಡಿದ್ರೆ ಇನ್ನೊಂದು ಜಾತಿ ಧರ್ಮದ ಹೆಸರಲ್ಲಿ ಜನರನ್ನ ಜನರ ತಲೆಯಲ್ಲಿ ಬಿತ್ತು ಬಿಟ್ಟಿದ್ದಾರೆ. ಜಾತಿ, ಧರ್ಮ, ಧರ್ಮ, ಧರ್ಮ ಅನ್ನೋದನ್ನ ಏನೇ ಆದ್ರೂ ನಾನು ಹಿಂದೂ ಧರ್ಮದಲ್ಲೇ ಸಾಯ್ತೀನಿ, ಹಿಂದೂ ಧರ್ಮದಲ್ಲೇ ಬದುಕ್ತೀನಿ ಅನ್ನುವಂತಹ ಮನಸ್ಥಿತಿಗೆ ಜನ ಬದಲಾಗ್ತಾ ತಮ್ಮನ್ನ ತಾವು ಕಳ್ಕೊಂಡ್ಬಿಟ್ಟಿದ್ದಾರೆ. ಈಗ ಏನು ಡಿಜಿಟಲೈಸ್ ಆಗಿ ಹೋಗ್ತಾ ಇದೆ, ಆ ಮೊಬೈಲ್ಗಳನ್ನ ನೋಡಿ ನೋಡಿ ಬರೀ ಕೇವಲ ಅದರಲ್ಲಿ ಬರುವಂತಹ ಏನು ಧರ್ಮದ ವಿಚಾರವನ್ನ ಜನಗಳ ತಲೆಯಲ್ಲಿ ತುಂಬಿ ತುಂಬಿ ಆ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಆ ಜನಗಳಿಗೆ ಗೊತ್ತಿಲ್ಲ ಧರ್ಮ ಅಂದ್ರೇನು, ನಿಜವಾದ ಧರ್ಮ ಅಂದ್ರೆ ಏನು, ಹಿಂದೂ ಧರ್ಮ ಅಂದ್ರೆ ಏನು, ನಾವು ಯಾವ ರೀತಿ ಬದುಕ್ಬೇಕು, ಈ ರೀತಿ ಅಲ್ಲ. ಇಂತಹ ಯೋಚನೆಗಳನ್ನ ಬಿಟ್ಟು ಏ ನಂದು ಧರ್ಮ, ನಂದು ಆ ಜಾತಿ, ನಂದು ಈ ಜಾತಿ, ನಾನು ಆ ಧರ್ಮಿಕ, ಈ ಧರ್ಮ ಎಲ್ಲಾನು ತಂದು ಮಿಕ್ಸಪ್ ಮಾಡಿ ಬ್ಲೈಂಡ್ ಆಗಿ ಹೋಗ್ತಾ ಇದ್ದಾರೆ. ಎಲ್ಲ ಸ್ವಲ್ಪ ಕಣ್ಣು ಬಿಟ್ಟು ನೋಡಿ, ನಮ್ಮ ದೇಹ ನಮ್ಮ ದೇಶದಲ್ಲಿ ಎಷ್ಟೆಲ್ಲ ಅಹಿತಕರ ಘಟನೆಗಳು ನಡೀತಾ ಇದಾವೆ. ಪ್ರತಿ ದಿನ ಇಂತಹ ವಿಚಾರ, ಜಾತಿ ಧರ್ಮ ಆಗಿರ್ಬೋದು, ಇಂಥದ್ರ ಬಗ್ಗೆ ಹೆಚ್ಚಾಗಿ ಹೋರಾಟ ಮಾಡ್ತಿದ್ದಾರೆ ಬಿಟ್ರೆ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಅಲ್ಲ. ನಮಗೆ ಒಳ್ಳೆ ಎಜುಕೇಶನ್ಸ್ ಬೇಕು, ನಮ್ಮ ದೇಶದಲ್ಲಿ ಒಳ್ಳೆ ಅಭಿವೃದ್ಧಿ ಆಗ್ಬೇಕು, ಒಳ್ಳೆ ಫೆಸಿಲಿಟೀಸ್ ಸಿಗ್ಬೇಕು, ಇಂತಹ ವಿಚಾರಗಳ ಕುರಿತು ಯಾರೂ ಕೂಡ ಹೋರಾಟ ಮಾಡಲ್ಲ. ಈಗ್ಲೂ ನೋಡಿ, ಪ್ರತಿಯೊಂದು ಕಡೆ ಏನೋ ಒಂದು ದಾಳಿ ಆಗತ್ತೆ, ಸ್ಫೋಟ ಆಗತ್ತೆ, ಇಂತಹ ಘಟನೆಗಳು ನಡೀತಾ ಇದೆ ಅಂದ್ರೆ ಅಲ್ಲಿ ಬಲಿಪಶು ಆಗ್ತಿರೋದು ಸಾಮಾನ್ಯ ಜನರು. ಯಾವ ಒಬ್ಬ ರಾಜಕಾರಣಿ ಮಕ್ಕಳಲ್ಲ, ಯಾವ ಒಬ್ಬ ಅಧಿಕಾರಿ ಮಕ್ಕಳಲ್ಲ. ಅವರ ಮಕ್ಕಳನ್ನ ಅವರು ಫಾರಿನ್ ಅಲ್ಲಿ ಓದಿಸುವಂತಹದ್ದು ಅಥವಾ ಉನ್ನತವಾದಂತಹ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ, ಎಜುಕೇಶನ್ ಶಿಕ್ಷಣ ಸಂಸ್ಥೆಯಲ್ಲಿ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡಿಸಿ ಬೇರೆ ಬೇರೆ ಕಡೆ ಕಳಿಸಿ ಅವರು ಸೇಫ್ ಆಗ್ತಾ ಇದ್ದಾರೆ. ಪ್ರತಿ ದಿನ ಪ್ರತಿ ಕ್ಷಣ ಬಡವರ ಮಕ್ಕಳು, ಮಧ್ಯಮ ವರ್ಗದ ಮಕ್ಕಳು ಬಲಿ ಆಗ್ತಿರೋದು ಬೇರೆ ಯಾರು ಅಲ್ಲ. ಸಾಮಾನ್ಯ ಜನರ ತಲೆಯಲ್ಲಿ ಜಾತಿ ಧರ್ಮ ಅನ್ನೋದನ್ನ ತುಂಬಿ ತಮ್ಮ ಆಲೋಚನೆಗಳನ್ನ ಬೇರೆ ಎಲ್ಲೂ ಕೂಡ ಹೋಗದೆ ಇರೋ ರೀತಿ ಮರೆಮಾಚ್ತಾ ಇದ್ದಾರೆ. ಎಲ್ರೂ ಕೂಡ ಅರ್ಥ ಮಾಡ್ಕೊಳ್ಳಿ, ಜಾತಿ ಧರ್ಮ ಅಂತ ಓಡಾಡೋದು ಬಿಟ್ಟು ನಮ್ಮ ದೇಶದಲ್ಲಿ ನಡೀತಿರುವಂತಹ ಅಹಿತಕರ ಘಟನೆಗಳ ಕುರಿತು ಪ್ರಶ್ನೆ ಮಾಡೋದನ್ನ ಕಲೀರಿ. ನಮ್ಗೆ ಬೇಕಾಗಿರುವಂತಹ ಬೇಸಿಕ್ ನೀಡ್ಸ್ಗಳನ್ನ ಕೇಳುವಂಥದ್ದನ್ನ ಕಲೀರಿ. ಇನ್ನು ಮಾತಾಡೋಕೆ ತುಂಬಾ ವಿಷಯ ವಿಚಾರಗಳಿದೆ. ನೆಕ್ಸ್ಟು ಹಿಂಗೆ ಮಾತಾಡ್ತಾ ಹೋಗೋಣ. ಬಾಯ್, thank you. ಹೀಗೆ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್, ಟೇಕ್ ಕೇರ್.